ಗರುಡ ಮಾಲ್ನಲ್ಲಿ ರಾಮಾಯಣ ಕುರಿತ ದಸರಾ ಗೊಂಬೆ ಉತ್ಸವ ಅಕ್ಟೋಬರ್ 3ರಿಂದ ಅಕ್ಟೋಬರ್ 13 ರವರೆಗೆ ಆಯೋಜನೆ. ಮೈಸೂರು ದಸರಾ ಪರಂಪರೆಯನ್ನು ಆಚರಿಸುವ, ರಾಮಾಯಣದ ದೃಶ್ಯಗಳನ್ನು ಸುಂದರವಾಗಿ ಚಿತ್ರಿಸುವ 1200ಕ್ಕೂ ಹೆಚ್ಚು ಕೈಯಿಂದ ಮಾಡಿದ ದಸರಾ ಗೊಂಬೆಗಳನ್ನು ಒಳಗೊಂಡಿರುವ, ಕರ್ನಾಟಕದ ಶ್ರೀಮಂತ ಸಂಸ್ಕೃತಿ ಮತ್ತು ಸಂಪ್ರದಾಯವನ್ನು ಪ್ರದರ್ಶಿಸುವ ಗಿನ್ನಿಸ್ ವಿಶ್ವ ದಾಖಲೆಯ ದಸರಾ ಗೊಂಬೆ ಉತ್ಸವ ಗರುಡ ಮಾಲ್ ನಲ್ಲಿ ಆರಂಭವಾಗಿದೆ. ನಗರದ ಜನತೆಗೆ ಅಕ್ಟೋಬರ್ 13 ರವರೆಗೆ ರಾಮಾಯಣದ ರೋಚಕ ಅನುಭವ ನೀಡಲಿದೆ. ಸ್ಯಾಂಡಲ್ವುಡ್ ಚಲನಚಿತ್ರ ನಟಿ ಅಮೃತ ಅಯ್ಯಂಗಾರ್ ಪ್ರದರ್ಶನಕ್ಕೆ ಚಾಲನೆ ನೀಡಿದರು. ಮಾಲ್ನ ಹೊರಭಾಗದಲ್ಲಿ ದಸರಾ ಅಂಬಾರಿ ಪ್ರದರ್ಶನವನ್ನು ಸಹ ಏರ್ಪಡಿಸಿದ್ದು, ದಸರಾ ಮತ್ತು ರಾಮಾಯಣದ ದೃಶ್ಯಾವಳಿಗಳು ಜನರಿಗೆ ರಾಮಾಯಣದ ಚಿತ್ರಣವನ್ನು ಕಟ್ಟಿಕೊಡಲಿದೆ. ದುಷ್ಟರ ಮೇಲೆ ಒಳಿತಿನ ವಿಜಯವನ್ನು ಸಂಕೇತಿಸುವ ದಸರಾ ಮತ್ತು ರಾಮಾಯಣ ನಡುವೆ ಆಳವಾದ ಸಂಬಂಧವಿದೆ. ರಾವಣನ ಮೇಲೆ ರಾಮನ ವಿಜಯವನ್ನು ಸ್ಮರಿಸುತ್ತದೆ. ಸದಾಚಾರ ಮತ್ತು ನ್ಯಾಯದ ಮುಖ್ಯ ವಿಷಯಗಳನ್ನು ಒಳಗೊಂಡಿರುವ ಈ ಹಬ್ಬವು ಮಹಾಕಾವ್ಯ ಶ್ರೀಮಂತ ಸಾಂಸ್ಕೃತಿಕ ಸಂಪ್ರದಾಯಗಳೊಂದಿಗೆ ಮಿಳಿತಗೊಂಡಿದೆ. ದಕ್ಷಿಣ ಭಾರತದ ಶ್ರೀಮಂತ ಕಲಾತ್ಮಕ ಸಂಪ್ರದಾಯಗಳನ್ನು ಪ್ರತಿನಿಧಿಸುವ ಈ 1200ಕ್ಕೂ ಅಧಿಕ ಬೊಂಬೆಗಳನ್ನು ಕರ್ನಾಟಕ, ಆಂಧ್ರಪ್ರದೇಶ, ತಮಿಳುನಾಡು ಮತ್ತು ಮಹಾರಾಷ್ಟ್ರದ 28 ನುರಿತ ಕುಶಲಕರ್ಮಿಗಳ ನೈಪುಣ್ಯತೆಯಿಂದ ರಚಿಸಲಾಗಿದೆ. ಮುಖ, ಕೈ ಮತ್ತು ಪಾದಗಳಿಗೆ ಮರದ ಬೇಸ್ ಸ್ಟ್ಯಾಂಡ್, ವೈರ್ ಮತ್ತು ಫೈಬರ್ ಗ್ಲಾಸ್ನಂತಹ ವಸ್ತುಗಳನ್ನು ಬಳಸಲಾಗಿದೆ. ಈ ವಿಶಿಷ್ಟ ಕಾರ್ಯಕ್ರಮವು ಸಾಂಪ್ರದಾಯಿಕ ಗೊಂಬೆಗಳ ನಂಬಲಾಗದ ಸಂಗ್ರಹದೊಂದಿಗೆ ಪ್ರೇಕ್ಷಕರನ್ನು ಆಕರ್ಷಿಸಲು ಭರವಸೆ ನೀಡುತ್ತದೆ. ಶ್ರೀಮಂತ ಕಲಾತ್ಮಕತೆ ಮತ್ತು ಅವುಗಳ ರಚನೆಯಲ್ಲಿ ಬಳಸಿದ ವೈವಿಧ್ಯಮಯ ತಂತ್ರಗಳನ್ನು ಇದು ಪ್ರದರ್ಶಿಸುತ್ತಿದೆ.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಗರುಡ ಮಾಲ್ಗೆ ಗೊಂಬೆಗಳನ್ನ ನೋಡೋದಕ್ಕೋಸ್ಕರ ಬಂದಿದ್ದೀನಿ. ತುಂಬಾನೇ ಖುಷಿ ಆಗ್ತಿದೆ ನನ್ಗೆ. ಗೊಂಬೆಗಳ ನಂಟು ಜಾಸ್ತಿ, ಯಾಕಂದ್ರೆ ನಾನು ಮೈಸೂರವಳು. ಸೊ ಇವತ್ತು ರಾಮಾಯಣ ಥೀಮ್ ಅಲ್ಲಿ ಗೊಂಬೆಗಳನ್ನ ಕೂರಿಸಿದ್ದಾರೆ. ಅಂಡ್ 28 ರಿನೌನ್ಡ್ ಆರ್ಟಿಸ್ಟ್ಗಳು ಆಲ್ಮೋಸ್ಟ್ ಹ್ಯಾಂಡ್ ಲೂಮ್, ಅಂದ್ರೆ ಅವರು ಕೈಯಾರೆ ಮಾಡಿರುವಂತಹ ಗೊಂಬೆಗಳಿದೆ ಅಂತ ಕೇಳ್ಪಟ್ಟು ತುಂಬಾನೇ ಖುಷಿ ಆಯ್ತು. ಆಲ್ಮೋಸ್ಟ್ 1000+ ಗೊಂಬೆಗಳಿವೆ. ಅಂಡ್ ಆಲ್ಸೋ ಲಾಸ್ಟ್ ಇಯರ್ ಇವರು ವರ್ಲ್ಡ್ ರೆಕಾರ್ಡ್ ಮಾಡಿದ್ರು ಇದರಲ್ಲಿ. ಮಾಲ್ಗೆ ಎಸ್ಪೆಷಲಿ ಚಿಕ್ಕ ಮಕ್ಕಳು ಬಂದಾಗ ಅಥವಾ ಫ್ಯಾಮಿಲೀಸ್ ಬಂದಾಗ ಎಂಟರ್ಟೈನ್ಮೆಂಟ್ ಅಲ್ದೇನು ತುಂಬಾನೇ ಕಲಿಯೋದಿದೆ. ಅಂಡ್ ವಿಜುವಲ್ ಈ ತರ ಗೊಂಬೆಗಳನ್ನ ನೋಡಿದಾಗ ಇನ್ನು ಕತೆಗಳು ಜಾಸ್ತಿ ಕನೆಕ್ಟ್ ಆಗುತ್ತೆ. ಅಂಡ್ ನಮ್ಮ ಕಲ್ಚರ್ ಎಷ್ಟು ಬ್ಯೂಟಿಫುಲ್. ಅಂಡ್ ಆಲ್ಸೋ ಮಾಲ್ಸ್ ಈ ತರ ಇನಿಷಿಯೇಟಿವ್ ತಗೊಂಡು ದಸರಾ ಟೈಮ್ ಅಲ್ಲಿ ಈ ತರ ಕೂರ್ಸೋದು ತುಂಬಾನೇ ಖುಷಿ ಇದೆ. ಅಂಡ್ ಆಲ್ಸೋ ಇವತ್ತು ಗೆಸ್ಟ್ ಗೆ ಕರೆದಾಗ ನಾನು ಎರಡ್ ಸತಿ ಯೋಚನೆ ಮಾಡ್ಲಿಲ್ಲ, ಹೂ ಅಂತ ಹೇಳಿದೆ. ಯಾಕಂದ್ರೆ ಅಷ್ಟು ಖುಷಿ ನನಗೆ. ಚಿಕ್ಕ ವಯಸ್ಸಿಂದನೂ ನಮ್ಮ ಮನೇಲೂ ನಾವು ಗೊಂಬೆಗಳನ್ನ ಕೂರ್ಸ್ಕೊಂಡ್ ಬಂದಿದೀವಿ. ಸೊ ತುಂಬಾನೇ ಖುಷಿ ಆಗ್ತಿದೆ ಇವತ್ತು ಇರೋದಕ್ಕೆ. ಅಂಡ್ ಆಲ್ಸೋ ಇದು 2ನೇ ತಾರೀಕಿಂದ 13ನೇ ತಾರೀಕು ತನಕ ಇರುತ್ತೆ. ಸೊ ದಯವಿಟ್ಟು ಎಲ್ಲರೂ ಗರುಡ ಮಾಲ್ಗೆ ಬಂದು ಈ ಗೊಂಬೆಗಳನ್ನ ನೋಡಿ ಅಂಡ್ ನಮ್ಮ ಕಲ್ಚರ್ನ ಬೆಳೆಸಿ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you.
ನಮಸ್ಕಾರ ಎಲ್ಲರಿಗೂ. ನಾನು ಮಾಧುರಿ ಅಂತ, ಗರುಡ ಮಾಲ್ ನ ಮಾರ್ಕೆಟಿಂಗ್ ಅನ್ನು ನೋಡ್ಕೊಳ್ತೀನಿ. ಅಂಡ್ ಇಲ್ಲಿ ಇವತ್ತು ದಸರಾ ಹಬ್ಬಕ್ಕೋಸ್ಕರ ನವರಾತ್ರಿ ಆಲ್ರೆಡಿ ಶುರು ಆಗಿದೆ. ಸೊ ಅದಕ್ಕೋಸ್ಕರ ಅಂದ್ಬಿಟ್ಟು 1200ಕ್ಕೂ ಹೆಚ್ಚು ಡಾಲ್ಸ್ ಗಳನ್ನ ಇಲ್ಲಿ, ಗೊಂಬೆಗಳು, ಹ್ಯಾಂಡ್ ಮೇಡ್, ಕೈಯಲ್ಲಿ ತಯಾರಿಸಲಾಗಿರುವ ಗೊಂಬೆಗಳನ್ನು ಎಕ್ಸಿಬಿಟ್ ಮಾಡಲಾಗಿದೆ, ಪ್ರದರ್ಶನ ಆಗಿದೆ. ಎಲ್ಲರೂ ಬಂದು ಅವ್ರ ಫ್ಯಾಮಿಲಿ, ಕುಟುಂಬದವ್ರ ಜೊತೆಗೆ ಬಂದು ಎಂಜಾಯ್ ಮಾಡ್ಬೋದು, ಎಕ್ಸಿಬಿಷನ್ ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಅಂಡ್ ಈ ಫೆಸ್ಟಿವಲ್ ನ, ಈ ಒಂದು ಪ್ರದರ್ಶನನ ಅಕ್ಟೋಬರ್ 2ನೇ ತಾರೀಕರಿಂದ 13ನೇ ತಾರೀಕುವರೆಗೂ ಡಿಸ್ಪ್ಲೇ ಎಕ್ಸಿಬಿಷನ್ ನಡೆಯುತ್ತೆ. ಸೊ ಅಂಡ್ ಅದು ಅಲ್ದಿರ ವೀಕೆಂಡ್ಸ್ ಅಲ್ಲಿ ಈ ಸಲ ನಮ್ದು ಥೀಮ್ ಬಂದ್ಬಿಟ್ಟು ರಾಮಾಯಣ. ಸೊ ಇವಾಗ ನೋಡ್ತಿದ್ರೆ ನೀವು ಡಾಲ್ಸ್ ಗಳೆಲ್ಲಾನು ಬಂದ್ಬಿಟ್ಟು ರಾಮಾಯಣದ ಆ ಥೀಮ್ ಅಲ್ಲಿ ಸ್ಟೋರಿ ಪ್ರಕಾರ ಡಿಸ್ಪ್ಲೇ ಅಂಡ್ ಎಕ್ಸಿಬಿಷನ್ ಅನ್ನು ಮಾಡಿದ್ದೀವಿ. ಸೊ ಈ ಪಪ್ಪೆಟ್ ಶೋ ಅಂತ ವೀಕೆಂಡ್ಸ್ ಅಲ್ಲಿ ಇರುತ್ತೆ, ಅದನ್ನು ರಾಮಾಯಣ ಥೀಮ್ ಅಲ್ಲೇ ಇರುತ್ತೆ. ಸೊ ಎಲ್ಲರೂ ಬನ್ನಿ. ಈ ರಾಮಾಯಣದ ಸ್ಟೋರಿ ಮತ್ತೆ ಇವಾಗಿರೋ ಮಕ್ಕಳಿಗೆ ಇದನ್ನೆಲ್ಲ ಗೊತ್ತಿರಲ್ಲ. ಸೊ ಇದನ್ನೆಲ್ಲ ನಮ್ಮ ಕಲ್ಚರ್ ಮತ್ತೆ ನಮ್ಮ ಟ್ರೆಡಿಷನ್ ಅನ್ನ ನಾವು ಬೆಳೆಸ್ಬೋದು. ಎಲ್ಲರೂ ಕರ್ಕೊಂಡ್ ಬನ್ನಿ. ನೀವು ನಿಮ್ ಕುಟುಂಬದವ್ರ ಜೊತೆ ಬಂದು ವೀಕ್ಷಿಸಿ. ಇಲ್ಲಿ ಗರುಡ ಮಾಲ್ ಮಗ್ರತ್ ರೋಡಿನಲ್ಲಿ ಆಗುವ ಇವೆಂಟ್. ಸೊ ಬೆಳಿಗ್ಗೆ ಎವ್ರಿ ಡೇ ಅಕ್ಟೋಬರ್ 2ರಿಂದ 13ನೇ ತಾರೀಕುವರೆಗೂ ಇರುತ್ತೆ, ಆಲ್ರೆಡಿ ಹೇಳಿದೆ. Thank you.